ಇಲ್ಲಿ ಅಟೆಂಡ್ ಆಗಿ ಬಂದು ಆಟೋಮೆಟಿಕಲಿ ಇದನ್ನು ಮಾಡಿದ್ದಾರೆ ಅವರು. ಒಟ್ಟು ಐದು ಆರು ಮಂದಿ ಕೂಡಿ ಪಟಪಟಿ ಅಡ್ಡ ಹಾಕಿದ್ದಾರೆ. ಪಟಪಟಿ ಅಡ್ಡ ಹಾಕಿದವ್ರನ್ನ ಬಡಿಯಾಕ ಚಾಲೂ ಮಾಡಿದ್ದಾರೆ. ನಾನು ಫೋನ್ ಕಸ್ಕೊಂಡ್ರಿ. ಬಡ್ದವ್ರ ಹೆಸರು ರೀ ಒಂದು 20-25 ಜನ ಐತ್ರಿ.
ಅವ್ರ ಹೆಸರು?
ಒಂದು 30 ಜನ, 30 ಜನ ಮಟ ಐತ್ರಿ. ಅವ್ರು 30 ಮಂದಿ ಕೂಡಿ ನನ್ನ ಮ್ಯಾಗ ಎಲ್ಲ ಹಲ್ಲೆ ಮಾಡಿದ್ದಾರೆ.
ಹ್ಞೂ.
ಅವರ ರೀ ಬಡ್ದವ್ರ ಹೆಸರು ರೀ ದುಂಡಪ್ಪ, ಲಕ್ಕಪ್ಪ ರೀ, ಸಿದ್ಧ ರೀ, ಬಸಾಪ್ ರೀ, ರಮೇಶ್ ಬಾಗೋಜಿ ರೀ. ಇವರೆಲ್ಲ ಭಾಳ ಬಡದ್ರಿ. ಬಡಿಗುಟ್ನ್ಯಾಗ ತಲೆಗೆ ಒಂದು ಬಡದ್ರಿ. ತಲೆಗೆ ಬಡಿಗುಟ್ನ್ಯಾಗ ಕಣ್ಣು ಚಕ್ರ ಬಂದು ಬಿದ್ದೀನಿ ರೀ ನಾನು. ಬಿದ್ದಾದ್ಮೇಲೆ ಹೊಳ್ಳಿ ನನಗೆ ನೀರು ಕುಡಿಸಿರಿ. ನೀರು ಕುಡಿಸಿ ಆದ್ಮೇಲೆ ರಾಜಾಪುರ ಕರ್ಕೊಂಡು ಹೋದ್ರಿ. ರಾಜಾಪುರ ಕರ್ಕೊಂಡು ಹೋದ ಮತ್ತೆ ಮೊಣಕಾಲು ತೆಳಗೆ ಬಡಿಯಾಕತ್ರಿ. ಬಡಿಯಾಕತ್ಕೊಂಡು ನನಗೇನೂ ಗೊತ್ತಿಲ್ಲ ಅಂತೇಳಿ ನಾ ಅಂದೆ. ನಿನಗೆ ಗೊತ್ತೈತಿ, ನೀನೇ ಮಾಡಿದಿ ಅಂತೇಳಿ ಅವ್ರು ಅಪವಾದ ಹೊರ್ಸಕತ್ರಿ. ಅಪವಾದ ಹೊರ್ಸೋ ಗುಟ್ನ್ಯಾಗ ರೊಕ್ಕ ಕೊಡ್ದಾಕೈತೆ ನಾನು ಅನ್ನೋ ಸಂಬಂಧ ಹೇಳಿ ನನ್ನ ಮ್ಯಾಗ ಇದನ್ನ ಅಪವಾದ ಮಾಡಿಸ್ತಾರೆ ರೀ. ಅಪವಾದ ಮಾಡಿಸ್ತಾರೆ. ನಾವು ಹೊಳ್ಳಿ ಬಡದ್ರಿ. ಬಡ್ದ ಗುಟ್ನ್ಯಾಗ ಮತ್ತೆ ಹೊಳ್ಳಿ ನೀನೇ ಬಿಟ್ಟದಿ, ಯಾರ ಕೈಲಿಯಾರು ಬಿಡಾಕ ಹಚ್ಚಿದ್ಯಾನ ಅಂತೇಳಿ ರೀ. ನೀ ಬಿತ್ತು ಬಿಟ್ರನು ನಿಮ್ಮ ಅಣ್ಣ ತಮ್ಮರ ಹೆಸರು ಹೇಳು ಅಂದ್ರೆ ಮತ್ತೆ ಬಡಿಗೋಡ ಕರ್ಕೊಂಡು ಹೋದ್ರಿ.
ಯಾರು ಅಡ್ರೆಸ್?
ಅವ್ರ ರಿಲೇಷನ್ ಯಾರೋ ಬಡಿಗೋರ್ದವ್ರು ಅದಾರತ್ರಿ. ಅವ್ರನ್ನ ಕರ್ಕೊಂಡು ಹೋಗಿ ಪೊಲೀಸರು ಫೋನ್ ಹಚ್ಚಿ ಮಾತಾಡ್ರಿ ಅವ್ರು. ಹಿಂಗೆ ರೀ ಒಬ್ಬ ಹುಡುಗ ಬರ್ತಾನೋ, ಅವ್ನ ಒಂದಿಟ ಬಾಯಿ ಬಡಿಸ್ರಿ, ಸಿಕ್ಕಂಗೆ ಬಿಡ್ರಿ ಅಂತೇಳಿ ಇದನ್ನು ಬಡಿದ್ರಿ. ಅಟೋಟಿಗೆ ನಾನು ಕಡದ್ರನ ನಾ ಇದ್ದಿದ್ದನ್ನು ಹೇಳ ಅಂತ ಹೇಳ್ರಿ. ನಾ ಏನ್ರಿ, ನನಗೆ ಏನೈತಿ ನನ್ನ ಪ್ರೂಫ್ ಫೋನು ಕೊಟ್ಟನು, ಎಲ್ಲ ಕೊಟ್ಟನು, ಎಲ್ಲ ಚೆಕ್ ಮಾಡ್ಕೊರಿ. ನನ್ನ ಕಡೆ ಪ್ರೂಫ್ ಬತ್ತಂದ್ರೆ ನಾನು ಏನು ಬೇಕಾದ್ ಮಾಡ್ರಿ ಅಂತ ಹೇಳೇನಿ ರೀ. ಅನ್ಗುಟ್ನ್ಯಾಗ ಅಟ್ಟ ಆದ್ಮೇಲೆ ನಿನ್ನ ಇಲ್ಲೇ ನಾವು ಬಡ್ದೈತೆ ಹೋಗಿ ಅಲ್ಲಿ ಟೇಷನ್ಗೆ ಹೇಳಬೇಡ ಅಂತೇಳಿ ಮತ್ತೆ ನನ್ನ ಮ್ಯಾಗ ಇದನ್ನು ಅಂಜಿಕೆ ಹಾಕಿರಿ. ಅನ್ಗುಟ್ನ್ಯಾಗ ನಾ ಹೋದ ಟೇಷನ್ಗೆ ಹೋದ್ನಿ. ಒಳಗೆ ಹೋದ್ಕನ ಮಸ್ತ್ ನಾನು ಹೊರಗೆ ನಿಲ್ಲಿಸಿರಿ. ಪೊಲೀಸರು ಅವ್ರನ್ನ ಒಳಗೆ ಕರೆಸಿರಿ. ಒಳಗೆ ಕರೆಸಿ ಏನೇನು ಆಗೈತೆ ಅಂತ ಕೇಳ್ರಿ. ಅವ್ರು ಏನೇನು ಹೇಳ್ರಿ. ಆಮೇಲೆ ರೀ ಹೇಳಾದ್ಮೇಲೆ ತನ ನನಗೆ ಬಡದ್ರಿ ಅವ್ರು. ಪೊಲೀಸರು ಒಳಗೆ ಕರೆಸಿರಿ. ಆಚಿಕೊಂದು 70 ಪಟ, ಈಚ್ಕೊಂದು 70 ಪಟ ಬಡದ್ರಿ. ಬಡದ್ಕುನ ನನಗೇನೂ ಗೊತ್ತಿಲ್ಲ ರೀ ಸರ, ನಂದು ಏನೋ ನನ್ನ ಕಡೆ ಏನೂ ತಪ್ಪಿಲ್ಲ ರೀ ಅಂತ ಹೇಳ್ರಿ. ನಾ ಆಯ್ತೇನು ರೀ. ಅನ್ನುಗುಟ್ನ್ಯಾಗ ಪೊಲೀಸ್ನವ್ರು ಭಾಳ ಬಾಕಡ ಭಾಳ ಜಗಳ ಬತ್ರಿ ಅವ. ನಿನ್ನ ಭಾಳ ಹಿಂದಾಡ್ಸಿ ಅವರ ಈ ಹುಡುಗಿ ಮನೆ ಕಡೆ ಅವರ ರೊಕ್ಕ ಇದನ್ನು ಪೊಲೀಸರು ರೊಕ್ಕ ಕೊಡತ್ರಿ. ಪೊಲೀಸ್ ನಾವು ರೀ ಫೋನ್ಪೇ ಬೇಡ, ಕ್ಯಾಮ್ರಾ ಅದಾವ ಇಲ್ಲಿ, ಫೋನ್ಪೇ ಮಾಡ್ತಾನೆ, ಫೋನ್ಪೇ ನಂಬರ್ ತಗೋ ಅಂತ ಹೇಳ್ರಿ ಅಂದ್ರೆ ಫೋನ್ಪೇ ಮಾಡಿರಿ. ಆಮೇಲೆ ನಾವು ನಾನು ಬಡ್ದ ಮೇಲೆ ಅವ್ರ ಮನೆಗೆ ಹೋಗ್ಕೊನಂದ್ರಿ. ಆದ್ಮೇಲೆ ತಾ ಪೊಲೀಸರು ಇದಾರ ನಮ್ಮ ಮನೆಗೆ ಫೋನ್ ಹಚ್ಚಿರಿ. ಫೋನ್ ಹಚ್ಕೊಂಡು ನಿಮ್ಮ ಹುಡುಗ ಬಂದಾನ ಇಲ್ಲಿ ಕರ್ಕೊಂಡು ಹೋಗ್ಬರ್ರಿ, ನಿಮ್ಮ ಹುಡುಗ ಒಂದು ಕೇಸ್ ಮಾಡಿದಾನ ಅಂತ ಹೇಳಿದ್ರಿ. ಅನ್ಗುಡ್ನೆ ನಮ್ಮ ಅಣ್ಣ ನಾವು ಹುಡುಗ ಏನು ಕೇಸ್ ಮಾಡ್ತಾನೆ ರೀ, ಇಲ್ಲೇ ಇರ್ತಂದಾಗ ಬಗೆಹರಿಸ್ಯಾರ ಅವರು ಎಲ್ಲ ಚೇರ್ಮನ್ಗಳು ಎಲ್ಲ ಕೂಡ್ರಿ. ನಮ್ಮ ಹುಡುಗ ಏನು ತಪ್ಪು ಮಾಡಿದಾನ ಅಲ್ಲೇ ಇಟ್ಕೋರಿ, ನಾಳೆ ಇರೋದು ಬಂದು ಇದನ್ನು ಮಾಡ್ತಾನೆ ರೀ. ಆಮೇಲೆ ಹತ್ರ ಮತ್ತೆ ಹುಡುಗಿ ನಾನು ಏನು ಬಡ್ದಿರಲ್ಲ ರೀ, ಅವ್ರಿಗೆ ಫೋನ್ ಹಚ್ಚಿರಿ. ಅವ್ರಿಗೆ ಫೋನ್ ಹಚ್ಚಿ ಆ ಕಡೆಯಿಂದ ಕರೆಸಿರಿ. ಅವ್ರು ಕರೆಸಿ ಇವ್ರನ್ನ ಹೋಗಿ ನೀವು ಬಿಟ್ಟು ಬರ್ರಿ, ನಾಳೆ ಬಂದು 8 ಗಂಟೆಗೆ ಬಂದು ಭೇಟಿ ಆಗಂದ್ರಿ. ಅನ್ಗುಟ್ನ್ಯಾಗ ಹೋಗಿ ಬಡದ್ರಿ. ಬಡಗುಟ್ನ್ಯಾಗ ಮತ್ತೆ ಹೊಳ್ಳಿ ನನ್ನ ಮನೆಗೆ ಹೋಗಿ ಬಿಟ್ರಿ. ಮನೆಗೆ ಹೋಗಿ ಬಿಟ್ಕೊಂಡು ನನಗೆ ಭಾಳ ಐತ್ರಿ. ಅನ್ಗುಟ್ನ್ಯಾಗ ನಾ ಇದ್ದಾವ ಆಂಬುಲೆನ್ಸ್ ಫೋನ್ ಹಚ್ಚಿ ಇಲ್ಲಿ ಬಂದು ಅಡ್ಮಿಟ್ ಆಗಿಬಿಟ್ರಿ.
ಹ್ಞೂ.
ನನ್ನ ಹೆಸರು ರೀ ಲಕ್ಷ್ಮೀಕಾಂತ ಶಿವಪುತ್ರ ಉಪ್ಪಾರ್. ಇಲ್ಲ ರೀ, ಇಟ್ಟೆಲ್ಲ ಆಗೈತೆ ರೀ.
ಮರ್ಡರ್ ಮಾಡಾಕತ್ತ ಮರ್ಡರ್.
ದುಕಾನ್ ರೀ. ನಮ್ದು ಹುಡುಗಿದ ನಮ್ದು ಒಂದು ಲವ್ ಕೇಸ್ ಐತ್ರಿ. ಅವ ಹುಡುಗಿ ನಾವು ಎಲ್ಲ ಭಾಳ ದಿವಸ ಆತ್ರಿ ಕೂಡಿದ್ದು ರೀ. ಅವ್ರ ಮನ್ಯಾಗ ನಾ 10 ವರ್ಷ ಕೆಲಸ ಮಾಡತ್ತೇನೆ ರೀ. ಅವರ ಹೊಲ್ದಾಗ ನಾ ಕಂಟಿನ್ಯೂಸ್ ಕೆಲಸ ಮಾಡಿ ಚರಣೆ ಪಲ್ಯ ಹೊಲ ಮಾಡಿದ್ದೇನೆ ರೀ. 10 ವರ್ಷ ಆತು ರೀ. ವರ್ಷಕ್ಕೆ ಅವ್ರಿಗೆ ನಮ್ಗೆ ಅವ್ರ ಹುಡುಗಿ ಮನ್ಯಾಗಿನ ಹುಡುಗಿನ ಲವ್ ಮಾಡಿದ್ದೇನೆ ರೀ ನಾನು. ಆಕೆ ನನ್ನ ಲವ್ ಮಾಡಿದ್ದು, ಆಕೆಗೂ ಒಪ್ಪಿಗೆ ಐತ್ರಿ, ನನಗೂ ಒಪ್ಪಿಗೆ ಆಯ್ತು.
ಹ್ಞೂ.
ಆಕೆ ಒಪ್ಪಿಗೆ ಲವ್ ಮಾಡಿದ್ದು ರೀ. ಲವ್ ಮಾಡೋಣ ಇಂದಲ್ದ ನಾಳೆ ಏನೋ ಪ್ರಾಬ್ಲಮ್ ಆಕೈತಿ, ಹಿಂದಾಡ್ಸಿ ನಿನಗೆ ನಮ್ಮಲ್ಲಿ ಕೆಲ್ಸಕ್ಕೆ ಬರ್ತೀನಿ, ಇಲ್ಲ ಇಲ್ಲಿ ತಿನ್ನಾಕ ಕೂಳಿಲ್ಲ, ಹೆಂಗೆ ನಿಮಗೆ ಹೆಣ್ಣು ಕೊಡ್ನು ಅಂತೇಳಿ ಅಂದ್ಗಿಂದಾರ ಅಂತೇಳಿ ಹುಡುಗಿ ನನ್ನ ಕರ್ಕೊಂಡ ಫೋಟೋ ತೆಗ್ಸೋದಾಳ್ರಿ. ಫೋಟೋ ತೆಗ್ಸೊಂದು ಇದು ನಾಳೆ ಅಲ್ಲ ನಾಳೆ ನನಗೆ ಎಲ್ಲಾರು ಎಂಗೇಜ್ಮೆಂಟ್ ಮಾಡಿಕೊಟ್ರು, ಏನೋ ಮಾಡಿಕೊಟ್ರು ಅಂದ್ರೆ ನೀ ಫೋಟೋಗಳು ಇವನ್ನೆಲ್ಲ ತೋರ್ಸೋಕೆ, ಎಂಗೇಜ್ಮೆಂಟ್ ಸುಳ್ಳು ಮಾಡೋಕೆ ಅಂತೇಳಿ ಫೋಟೋಗಳು ತಗೊಂಡಾಳ್ರಿ. ಹುಡುಗಿ ಇದನ್ನು ಚೂನು ಮಿಟಿಗೆ ಹೋಗಿ ಆನಿನೂ ಮಾಡಿದಾಳ್ರಿ, ನಿನ್ನ ಬಿಟ್ರೆ ಬೇರೆ ನಾನು ಮದುವೆ ಆಗೋದಿಲ್ಲತ್ತ. ಹಿಂಗೆಲ್ಲ ಆನಿ ಮಾಡಿ ಎಲ್ಲ ಮಾಡಿರಿ. ಒಂದು ಹಂತಕ್ಕೆ ಬಂದಿರಿ. ನಮ್ಮ ಲವ್ ಕೇಸ್ ಅವ್ರ ಮನ್ಯಾಗ ಗೊತ್ತಾತ್ರಿ. ಗೊತ್ತಾಗನ ಹಿರ್ತಾನ ಕುಡಿಸ್ರಿ ಅವ್ರ. ಹಿರ್ತಾನ ಕುಡಿಸ್ಕೊಣ ನಮ್ಮ ಹುಡುಗಿನ ಬಿಡಬೇಕು, ಎಲ್ಲ ಇದನ್ನು ಮಾಡ್ಬೇಕು ಅನ್ನೋ, ನಮ್ಮ ಹುಡುಗಿ ನಿಮ್ಮ ಹುಡುಗಿನ ಬಿಡ್ತಾನೋ, ನಾವು ಹೊಲ ಮಾಡಿದ್ದೆ 10 ಲಕ್ಷ ರೂಪಾಯಿ ಕೊಡತ್ ನಾ ಏನ್ರಿ ಅನ್ಗುಡ್ನ್ಯಾಗ ಆಯಿತು ಕೊಡ್ತೋತ್ ಹೇಳ್ರಿ. ಒಂದು ತಿಂಗಳ ಟೈಮಿಂಗ್ ತೊಗೊಂಡ್ರಿ. ಅನ್ಗುಡ್ನ್ಯಾಗ ಇಂದು ಕೊಡ್ತಾನೆ ನಾಳೆ ಕೊಡ್ತಾನೆ ಅಂತೇಳಿ ಒದ್ದಾಡ್ಕೊತ ಬಂದ್ರಿ. ಹುಡುಗಿದ ಎಂಗೇಜ್ಮೆಂಟ್ ಆಗನ ಹೊಳ್ಳಿ ಫೋಟೋ ಎಲ್ಲ ಡಿಲೀಟ್ ಮಾಡಕ್ಕೆ ಹೇಳ್ರಿ. ಕಿರಾಪಜನ ಗುಡಿಯಾಗ ಒಂದು ಹಿರ್ತಾನ ಮುಗಿದ್ರಿ. ಹಿರ್ತಾನ ಮುಗಿದ್ನ ಫೋಟೋ ಡಿಲೀಟ್ ಮಾಡತ್ತೇಳಿ ಆನಿ ಮಾಡಿರಿ. ಆನಿ ಮಾಡಿಸಿ ನಾ ಫೋಟೋ ಡಿಲೀಟ್ ಮಾಡಿದ್ರಿ. ನಮ್ಮ ಕಡೆ ಏನೋ ಪೂರ್ವ ಇಲ್ಲ ಅಂತೇಳಿ ಅವರಿಗೆಲ್ಲ ಹೇಳಿದ್ರು. ಹೇಳಿ ಆದ್ಮೇಲೆ ಒಬ್ಬರ ನಮ್ಮ ಫೋಟೋ ಎಲ್ಲ ಇದನ್ನ ಫೋಟೋ ಟೇಟಸ್ ಇಟ್ಟಿದ್ರಿ. ಊರು ತುಂಬ ಟೇಟಸ್ ಅದಾನ ಅದು ಫೋಟೋ ಊರ್ದು ಮಂದಿ ಮುಂದೆ ಎಲ್ಲ GB ವಾಟ್ಸಪ್ದವ್ರು ಊರು ಮಂದಿದಕ್ಕೆಲ್ಲ ಫೋಟೋ ಅದಾವೆ ರೀ. ಇವ್ರ ರೊಕ್ಕ ಕೊಡೋದಾಕೈತಿ, ಇನ್ನು ಹುಡುಗಿ ನಮ್ಮ ಹುಡುಗಿನ ಬಾಳೆ ಹಾಳು ಇದನ್ನು ಫೋಟೋ ಬಿಟ್ಬಿಟ್ಟು ಎಂಗೇಜ್ಮೆಂಟ್ ಮಾಡಿ ಹಾಳು ಮಾಡತಾನು ಅಂಥೇಳಿ ನಾನು ದಿನ ಕೆಲ್ಸಕ್ಕೆ ಹೋಗಿನ್ರಿ ಹಾಲು ತುಂಬ್ಸಕ್ಕೆ. ದಿನ ಹೋಗಂಗ ನಾ ಹಾಲಿಗೆ ಹೋಗ್ತೀನಿ.